ಈಗ ನನಗೆ ಇವನ್ ನಿಮ್ಮ ಪತ್ರಿಕಾಗೋಷ್ಠಿಲಿ ಕೂತಿದ್ನಲ್ಲ, ಆಗಲೂ ನನಗೆ ಗೊತ್ತಿಲ್ಲ ಇದು ಏನು ಘಟನೆ, ಇದೇನು ವಿಚಾರ ಅಂತ ಗೊತ್ತಿಲ್ಲ. ಇದು ನಾನು ಪತ್ರಿಕಾಗೋಷ್ಠಿ ಮುಗಿದು ಬಂದ ಮೇಲೆ ನನಗೆ ವಿಚಾರ ಗೊತ್ತಾಯಿತು. ನಾನೆಲ್ಲ ಅಲ್ಲಿಂದ ಹಾಸನದಿಂದ ಇಲ್ಲಿ ಬರೋವರೆಗೂ ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಎಸ್ ಪಿ ಅವರಿಗೆ ಅಂತ ಹಿಡಿದು, ಡಿ ವೈ ಎಸ್ ಪಿ ಅವರಿಂದ ಹಿಡಿದು ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಇದೇನಾಗಿದೆ ಅಂದರೆ ಘಟನೆ ಒಂದು ಚಿಕ್ಕ ಎರಡು ಮಕ್ಕಳ ಒಂದು ಆಟ ಅಷ್ಟೇ, ಒಂದು ಆಟ, ಏನಿಲ್ಲ. ಇವನ ಮೇಲೆ ನೀರು ಅವ್ರ ಎರಚೇರೆ ಅಮ್ಮ, ಅದಕ್ಕೋಸ್ಕರ ಆದದ್ದನ್ನು ಇದು ದೊಡ್ಡದು ಮಾಡ್ಕೊಂಡು ಎಲ್ಲ ಒಂದು ಶಾಪ್ಗೆ ಹೋದಾಗ ಭೇಟಿಯಾಗಿ ಅಲ್ಲಿಂದ ಬಂದು ಹೊಡೆದಾಡಿ ನೂಕಿ ತಳ್ಳಿ ಈ ಮನುಷ್ಯನಿಗೆ ತಳ್ಳಿದ್ದಾರೆ, ನೂಕಿದ್ದಾರೆ ಹೊಡೆದಾಟದಲ್ಲಿ. ಇವ್ರಿಗೆ ಏಟು ಬಿದ್ದುಬಿಟ್ಟಿದೆ, ಇಂಜುರಿ ಬಿದ್ದಿದ್ದು, ಪಾಪ ಡೆತ್ ಆಗಿದ್ದಾರೆ. ಭಾಳ ದೊಡ್ಡ ಮನುಷ್ಯ, ಇಡೀ ಅರಸೀಕೆರೆ ಎಲ್ಲರೂ ಹೇಳ್ತಾರೆ ಭಾಳ ದೊಡ್ಡ ಮನುಷ್ಯ, ಭಾಳ ಒಳ್ಳೆಯವನು, ಭಾಳ ಇಂಥ ಮನುಷ್ಯನಿಗೆ ಹಿಂಗೆ ಆಗಬಾರ್ದಾಯಿತು ಅಂತೇಳಿ ಇದಾಗಿದೆ. ಇಲ್ಲಿ ಏನಾಗಿದೆ, ಅವನು ಏನು ಹೊಡೆದಿದ್ದಾರೆ ಅವರು, ಇದನ್ನು ಮಕ್ಕಳ ಆಟ ಅಂತ ಬಿಡಬೇಕಾಯ್ತು, ಇದನ್ನು ಈ ಮಟ್ಟಕ್ಕೆ ತೊಗೊಂಡೋಗ್ಬಾರ್ದಾಯ್ತು. ಮಕ್ಕಳದನ್ನು ತಗೊಂಡು ದೊಡ್ಡದು ಮಾಡ್ಕೊಂಡು ಒಬ್ಬ ಕೌನ್ಸಿಲರ್ ಕೌನ್ಸಿಲರು ಇದ್ದಾನೆ ಅದರಲ್ಲಿ ಇಬ್ರಾನ್ ಅಂತ, ಇನ್ನೊಬ್ಬ ಈ ಅದೇ ಇಲ್ಲೊಂದು ಸ್ಟೀಲ್ ಇದೆ, ಅವನು ಸ್ವಲ್ಪ ದುರಾಂಕಾರದ ಮಾತಿದೆ, ಅವನು ನನಗೂ ಏನೇನೋ ಮಾತಾಡಿದ್ದಾನೆ, ಅದು ಮಾತಾಡೋದು ಬೇಡ, ನಾನು ಮುನ್ನ ಅಂತ ಅವನು ಎಲ್ಲರಿಗೂ ಮಾತಾಡ್ತಾನೆ, ಯಾರೂ ಲೆಕ್ಕಕ್ಕಿಲ್ಲ ಅವನಿಗೆ. ಅವನು ಸೇರ್ಕೊಂಡು ಹೋಗಿ ಹೊಡೆದಿದ್ದಾರೆ. ಅವನು ಹೊಡೆದಾಟ್ಕೋ ಏನು ಮಾಡಿದರು ಅದೆಲ್ಲ ನನಗೆ ಯಾರ್ಯಾರು ಸೇರಿದ್ರು ಹೊಡೆದಕ್ಕೆ ಏನು ಅಂತ ಅದೆಲ್ಲ ಇನ್ನೂ ಡೀಟೇಲ್ ಬಂದಿಲ್ಲ. ಅಲ್ಲಿ ಆದಮೇಲೆ ಇವರು ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ತಪ್ಪು ಮಾಡಿದ್ದಾರೆ. ಇದರಲ್ಲಿ ಅವನಿಗೆ ಎರಡು ಜನಕ್ಕೂ ಒಂದೊಂದು ಸಣ್ಣ ಸಣ್ಣ ಕೇಸ್ ಹಾಕಿದ್ದಾರೆ. ಅದು ಇಷ್ಟು ಇಂಜುರೀಸ್ ಆದಮೇಲೆ ಇವನಿಗೆ ಸಾವು ಬದುಕಿನ ಮೇಲೆ ಅನ್ಕಾನ್ಸಿಯಸ್ಸಲ್ಲಿ ಇದ್ದ ಮೇಲೆ ಅದನ್ನು ತ್ರೀ not ಸೆವೆನ್ನಿಗೆ ತಗೊಂಡು ಅದನ್ನು ಅವರನ್ನು ಆಗಲೇ ಅವರನ್ನು ಅರೆಸ್ಟ್ ಮಾಡಬೇಕಾಯ್ತು. ಆಮೇಲೆ ಇವ್ರದ್ದು ಎಂಥದಾರ ಚಿಕ್ಕ ಗಲಾಟೆ ಆದರೆ ಅದಕ್ಕೂ ಒಂದು ಹಾಕ್ಲಿ, ಅದು ಬೇಡ ಅನ್ನಲ್ಲ ನಾನು, ಅವ್ರಿಗೆ ಏನಾರು ಏಟಾಗಿದ್ರೆ. ಬಟ್ ತ್ರೀ not ಸೆವೆನ್ಗೆ ಹಾಕ್ದಲೇ ಆರು ದಿವಸಗಳ ಕಾಲ ಇವರು ಅವನು ಬಶೀರು ಆಪ್ರೇಷನ್ ಮಾಡಿದ್ದಾರೆ. ಬಶೀರ್ದು ಸ್ವಲ್ಪ ತಪ್ಪಿದೆ.
ನನ್ನ ಮಿತಿಗೆ ಹೆಟ್ಗಲ್ಲ ಈ ಕೇಸ್ ಅಂದಮೇಲೆ ಅವ್ರು ಯಾರು ಏನೇ ಹೇಳಿ ಪಾಪ ಏನೋ ಮಾಡ್ತಾರೆ ಅಂತೇಳಿ ಬಿಟ್ಟಿದ್ದಾರೆ. ನಿಮಾನ್ಸ್ಗೆ ಹೋಗೋ ಕೇಸ್ ಇದು. ಇದು ತಗೊಂಡ್ರೆ ಯಾವತ್ತೂ ಬುಲ್ಡ್ ಗೇಟ್ ಆದ ತಕ್ಷಣ ನಾನು ಬಶೀರ್ ಅವರಿಗೆ ಭಾಳ ಸಾರಿ ಹೇಳಿದ್ದೀನಿ, ನೋಡ್ರಿ ಇಲ್ಲೆಲ್ಲಾರ ಕೈಯೋ ಕಾಲೋ ಇದೋ ಏನಾರ ಆದರೆ ನನ್ನ ತಮ್ಮ ಒಬ್ಬ ಹಿಂಗೆ ಸತ್ತೋದ, ನನ್ನ ತಮ್ಮನ ನನ್ನ ಸ್ವಂತ ತಮ್ಮ ಬಶೀರ್ ಅವರ ಹಾಸ್ಪಿಟಲ್ ಹಿಂಗೆ ಸತ್ತ, ಅದು ಮೆದುಳ್ದು ಕಾಯಿಲೆ, ಇವ್ರಿಗೆ ಮೆದುಳು ಟ್ರೀಟ್ಮೆಂಟ್ ಇಲ್ಲ, ಸತ್ತೋದ. ಇದನ್ನು ಆಗಲೇ ನಿಮಾನ್ಸಿಗೆ ಕಳಿಸ್ಬೇಕಾಯ್ತು.
ನಾಲ್ಕು ಲಕ್ಷನೋ ಐದು ಲಕ್ಷನೋ ಬಿಲ್ ಮಾಡಿ ತಗೊಂಡು ಕಳ್ಸಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷ ತಡ್ರಿ ತಡ್ರಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಒಂದು ನಿಮಿಷ.
ಕೋರ್ಟ್ ಮೇಲೆ ಕಳ್ಸಿದ್ದಾರೆ ನಿಮಾನ್ಸ್ಗೆ.
ಆಮೇಲೆ ನೀನು ಕೇಳಿದಾಗ ಹೇಳಿವಂತೆ, ನೀನು ಕೇಳಿದಾಗ ಹೇಳಿವಂತಡಿಯಪ್ಪ. ನಿಮಾನ್ಸಿಗೆ ಅಡ್ಮಿಟ್ ಮಾಡಬೇಕಾಯ್ತು. ಬಶೀರ್ ಅವರು ತಪ್ಪು ಮಾಡಿದ್ದಾರೆ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಯಾಕೆಂದರೆ ತಲೆಗೆ ಏಟು ಬಿದ್ದಾಗ ಅದು ನಿಮಾನ್ಸಲ್ಲೇ ಅದನ್ನು ಕಂಡುಹಿಡಿಯುವಂಥ ಯಂತ್ರ ಇರೋದು, ಇಲ್ಲಿ ಅಷ್ಟು ಸುಲಭವಾಗಿ ಆಗಲ್ಲ. ನಾನು ಯಾವುದನ್ನೇ ಬುಲ್ಡ್ ಹೊಡೆದ್ರೆ, ಬುಲ್ಡ್ ಹೊಡೆದ ತಕ್ಷಣ ಎಲ್ಲಿಗೆ ಏಟು ಬಿದ್ದೀತೆ ಅಂತೀನಿ. ಯಾರಾದರೂ ನನಗೆ ಫೋನ್ ಮಾಡಿರಿ, ಬುಲ್ಡಿ ಬಿದ್ದೀತೆ ಅಂದರೆ ಆ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ರೀ, ಡೈರೆಕ್ಟ್ ನಿಮಾನ್ಸಿ ಕೊಡಿ ಅಂತ. ಮೊನ್ನೆ ನಮ್ಮ ಸಂಕೋಡ್ನಳ್ಳಿ ಸಿದ್ದಪ್ಪಗೆ ಒಂದು ಇಲ್ಲೆಲ್ಲ ಒಂದು ಸಣ್ಣ ಮೆದುಳಲ್ಲಿ ಇದಾಯಿತು, ಡೈರೆಕ್ಟ್ ನಿಮಾನ್ಸ್ಗೆ ಅಡ್ಮಿಟ್ ಮಾಡಿ ಅಂತೇಳಿ ನಾನೇ ಹೋಗಿ ನೋಡಿಕೊಂಡು ಡಾಕ್ಟ್ರಿಗೆಲ್ಲ ಹೇಳಿ ಹುಷಾರಾಯಿತು. ಹಂಗೆ ಇವರು ತಪ್ಪಾಗಿದೆ, ತಪ್ಪಾಗಿ ಪಾಪ ಭಾರಿ ಒಳ್ಳೆ ಮನುಷ್ಯ ಎಲ್ಲ, ಇಷ್ಟೊಂದು ಜನ ಯಾರು ಸತ್ರೂ ಇಷ್ಟು ಜನ ಸೇರಲ್ಲ. ನನಗೆ ಹೇಳಿದ್ರೆ ಎಲ್ಲ ರಾತ್ರಲ್ಲೇ ಸುಮಾರು ದಂಗೆದ್ದು ಹೊಡೆದಾಕಿದ್ದಾರೆ, ದಂಗೆದ್ದು ಇದು ಮಾಡಿದ್ದಾರೆ.
ಏಳು ಅಡಿ ಕೆಳಗಡೆ ಬಿದ್ದಿದ್ದಾನೆ ಸರ್ ಅವನು
ಅವನು ಅವನು ಒಳ್ಳೆತನಕ್ಕೆ ಮಾಡಿದ್ದಾರೆ.
ತಳ್ಳಿರೋದ್ ಲೆಕ್ಕಕ್ಕೆ.
ಇದು ಘಟನೆ ನಡಿಲೇಬಾರ್ದಾಯಿತು. ಇದು ಅವನು ಏನೋ ಅವನ ಪಾಪ ಭಗವಂತ ಕೊಟ್ಟ ಆಯಸ್ಸು ಅಷ್ಟು ಅಂತ ಕಾಣುತ್ತೆ, ಅದರಿಂದ ಆಗಿದೆ ಘಟನೆ.
ಏನು ಕ್ರಮಗಳಾಗ್ಬೇಕು ಸರ್ ಈಗ?
ಈ ಈ ಕ್ರಮ ಅವ್ರಿಗೆ ಶಿಕ್ಷೆ ಆಗಬೇಕು ಒಂದು. ಎರಡನೇದು, ಇವರು ಬಡವರು, ಆ ಮುನ್ನ ಬೇಕಾದಷ್ಟು ಆಸ್ತಿ ಮಾಡಿದ್ದಾನೆ, ಸ್ವಲ್ಪ ಇವರಿಗೆ ಆರ್ಥಿಕವಾಗಿ ಈ ಕುಟುಂಬನ ಸಾಕ ಇದು ಮಾಡೋದಕ್ಕೆ ಸ್ವಲ್ಪ ಕೊಡ್ಬೇಕು ಅವನು ಅವನು ಕೊಡಲಿ.
ಪೊಲೀಸರು ಕೂಡ ಕೇಸ್ ಹೆಂಗೆ ಸರ್ ಈಗ three not seven ಕೇಸ್ನ station bale ಹೆಂಗೆ ಮಾಡಿಸ್ತಾರೆ ಸರ್?
ಆ three not seven ಪೊಲೀಸ್ನವರು ಸ್ಟೇಷನ್ ಬೇಲು ಇಲ್ಲ, ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಬಿಟ್ಟಾರ ಅವರು, ತಪ್ಪದು. ನಾನು ಅದಕ್ಕೆ ಹೇಳಿದ್ದು, ಅವ್ನಿಗೆ ಹೇಳಿದೆ, ಆ ಸರ್ಕಲ್ ಇನ್ಸ್ಪೆಕ್ಟ್ರಿಂದ ನಮ್ಮ ಅರಸೀಕೆರೆಯಲ್ಲಿ ಇರೋದು ಬೇಡ ಅಂತ ಹೇಳಿದೆ. ಭಾಳ ಕಂಪ್ಲೇಂಟು, ಒಂದು ನೂರು ನೂರೈವತ್ತು ಕಂಪ್ಲೇಂಟ್ ಬಂದವೆ. ಯಾರೇ ಬರೀ ಎಲ್ಲ ಇದು ಮಾಡ್ಕೊಂಡು ಬರೀ ಇದ್ರ ಕೆಲಸ ಮಾಡ್ತಾನವನು, ಅವನು ಯಾರು ಬರ್ಕೂಡ್ದು, ಅವನು ಅವನು ಇಲ್ಲಿಗೆ ಇನ್ನು ಮತ್ತೆ ಇಲ್ಲಿ ಕಾಲು ಹಿಡ್ಕೊಡ್ದು ಅಂತ ಎಸ್ ಪಿಗೆ ಮೊನ್ನೆ ದಿನಲೇ ಹೇಳಿದ್ದೆ, ಈಗೆಲ್ಲ ಹೇಳಿದ್ದನು, ಇಲ್ಲಿಗೆ ಹದಿನೈದು ದಿವಸದಲ್ಲೇ ಹೇಳಿದ್ದೆ. ಈ ಗಣಪತಿ ಮುಗೀತಿದ್ದಂಗೆ ತೆಗಿತೀನಿ ತೆಗಿತೀನಿ ಅಂತ ಹೇಳಿದ್ರು ಎಸ್ ಪಿ ನನಗೆ. ಈಗ ಇನ್ನು ಬರಲೇ ಕುಡ್ದು ಅಂತ ಇವತ್ತು ಹೇಳಿದ್ದೀನಿ. ಡಿ ಎಸ್ ಪಿ ಅವ್ರು ಹೇಳಿದ್ದಾರೆ ಅವ್ನು ಬರೋದು ಬೇಡ ಇನ್ನು. ಒಂದನೇ ಒಂದನೇ ಇದು. ಎರಡನೇದು, ಯಾರು ಇವನು ಮುನ್ನ ಇದು ಕೇಸು ಕೋರ್ಟು, ಕೋರ್ಟಿನ ವಿಚಾರ ನಾವು ಮಾತಾಡೋಕ್ಕಾಗಲ್ಲ, ಅದೇನಾಗುತ್ತಾಗಲಿ. ಆದರೆ ಏನಾರ ಆಗಲಿ ಅವ್ರ ಕುಟುಂಬಕ್ಕೆ ನಾವೆಲ್ಲ ಸೇರಿ ಒಂದು ಪರಿಹಾರನ ಒಂದು ನಿಧಿ ಮಾಡಿಕೊಟ್ಟು ಅವ್ರ ಕುಟುಂಬನ ಏನಾದರೂ ಮಾಡಿ ಒಂದು ಯಾವುದೇ ಅವನು ಆರ್ಥಿಕವಾಗಿ ಮೇಲಕ್ಕೆತ್ತಕ್ಕಂಥ ಕೆಲಸನ ನಾನು ಪ್ರಾಮಾಣಿಕವಾಗಿ ನಾನೇ ಮುಂದಿತ್ತು ಮಾಡ್ತೀನಿ.